ಎಲ್ಲರಿಗೂ ನಮಸ್ಕಾರ. Welcome to Shri Guru Raghavendra Swami YouTube channel. ಈ ಹಿಂದಿನ ವಿಡಿಯೋದಲ್ಲಿ ನೀವು 6 ಮತ್ತು 7ನೆಯ ಪವಾಡಗಳ ಬಗ್ಗೆ ತಿಳ್ಕೊಂಡಿದ್ವಿ, ರಾಘವೇಂದ್ರ ಸ್ವಾಮಿ ಅವರ ಬಗ್ಗೆ. ಈ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿ ಅವರ 8ನೇ ಪವಾಡದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ. ಶ್ರೀಗಳು ಪಂಡರಾಪುರದೆಡೆಗೆ ಪ್ರಯಾಣವನ್ನು ಬೆಳೆಸ್ತಾರೆ. ಒಂದು ಬೆಂಗಾಡಿನಲ್ಲಿ ಪ್ರಯಾಣಿಸಬೇಕಾಗುತ್ತೆ. ಸೂರ್ಯನ ಬಿಸಿಲಿಗೆ ಜನರೆಲ್ಲ ಪರಿತಪಿಸ್ತಾ ಇರ್ತಾರೆ. ಎಲ್ಲೂ ನೀರಿನ ಸುಳಿವೇ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಶ್ರೀರಾಯರ ಸೇವಕನ ಗರ್ಭಿಣಿ ಮಡದಿಯು ಆ ಬೆಂಗಾಡಿನಲ್ಲಿ ಪ್ರಸವಿಸ್ತಾಳೆ. ಪ್ರಖರ ಬಿಸಿಲು, ನೀರಿಲ್ಲ, ನೆರಳಿಲ್ಲ. ಮುಂದೇನು ಮಾಡಬೇಕೆಂದು ತೋಚದೆ ಸೇವಕನು ಗುರುಗಳಿಗೆ ಶರಣಾಗತನಾಗಿ ತನ್ನ ಪತ್ನಿ ಹಾಗೂ ಮಗುವನ್ನು ಕಾಪಾಡಬೇಕೆಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ಕರುಣಾಳುಗಳಾದಂತಹ ಗುರುಗಳು ತಮ್ಮ ದಂಡಾಘಾತದಿಂದ ಮರಳಿನಲ್ಲಿ ನೀರು ಉಕ್ಕೇರಿ ಬರುವಂತೆ ಮಾಡ್ತಾರೆ. ಮೈಮೇಲಿನ ಕಾವಿ ಶಾಟಿಯನ್ನು ಆಕಾಶಕ್ಕೆ ಎಸೆದು ಅದರಿಂದ ನೆರಳನ್ನು ಉಂಟು ಮಾಡಿ ಬಾಣಂತಿ ಹಾಗೂ ಮಗುವನ್ನು ಸಂರಕ್ಷಿಸ್ತಾರೆ. ಇದನ್ನೆಲ್ಲ ಅವಲೋಕಿಸಿದಂತಹ ಮಠದ ಪರಿವಾರದವರು ಅನಾಥ ರಕ್ಷಕ ಗುರು ಸಾರ್ವಭೌಮರಿಗೆ ಜಯವಾಗಲಿ ಎಂದು ಜಯಘೋಷವನ್ನು ಹಾಕಿದರು. ಶ್ರೀ ರಾಘವೇಂದ್ರ ತೀರ್ಥರು ಚಂದ್ರಭಾಗ ನದಿ ತೀರದಲ್ಲಿರುವಂತಹ ನಾದಬ್ರಹ್ಮನೆಂದೇ ಪ್ರಖ್ಯಾತನಾದ ಹರಿದಾಸರುಗಳ ಆರಾಧ್ಯ ದೈವನಾದಂತಹ ವಿಠಲನ ಕ್ಷೇತ್ರವಾದಂತಹ ಪಂಡರಾಪುರಕ್ಕೆ ಬರ್ತಾರೆ. ಚಂದ್ರಭಾಗದಲ್ಲಿ ವಿಠಲನ ಧ್ಯಾನವನ್ನು ಮಾಡುತ್ತಾ ಸ್ನಾನ, ಭಕ್ತಾದಿಗಳಿಗೆ ಭಾಗವತ ಪ್ರವಚನದಿಂದ ಸಂತೋಷಗೊಳಿಸ್ತಾರೆ. ಅಲ್ಲಿ ಶೇಷ ಮಹಾರಾಜನೆಂಬ ಪರಮತದ ಪಂಡಿತನನ್ನು ವಾದದಲ್ಲಿ ಜಯಿಸ್ತಾರೆ. ಆ ವಿಜಯ ಪತ್ರಿಕೆಯನ್ನು ಪಾಂಡುರಂಗ ವಿಠಲನ ಪಾದಕ್ಕೆ ಸಮರ್ಪಣೆಯನ್ನು ಮಾಡ್ತಾರೆ. ಅಲ್ಲಿಂದ ಮುಂದೆ ಕೊಲ್ಲಾಪುರಕ್ಕೆ ಬರ್ತಾರೆ. ಅಲ್ಲಿ ಅವರಿಗೆ ಗಣ್ಯರಿಂದ ಸ್ವಾಗತ ದೊರೆಯುತ್ತೆ. ಚಾತುರ್ಮಾಸ್ಯ ಸಂಕಲ್ಪ ಕೈಗೊಳ್ತಾರೆ. ಪ್ರತಿದಿನ ಮಹಾಲಕ್ಷ್ಮಿ ದರ್ಶನ, ಪಾಠ, ಪ್ರವಚನ, ದೇವತಾರ್ಚನ ಗುರುಗಳ ಉಪದೇಶದಿಂದ ಸಹಸ್ರಾರು ಭಕ್ತರು ಕೃತಾರ್ಥರಾಗ್ತಾರೆ. ಅಲ್ಲಿಂದ ನಾಸಿಕದ ಕಡೆ ಪ್ರಯಾಣವನ್ನು ಬೆಳೆಸ್ತಾರೆ. ಅಲ್ಲಿ ಕೆಲ ದಿನವಿದ್ದು ಗೋದಾವರಿ ಸ್ನಾನವನ್ನು ಮಾಡಿ ಹರ್ಷಿತರಾಗಿ ಈಗಿನ ಮಹಾರಾಷ್ಟ್ರದಲ್ಲಿ ಸಂಚರಿಸುತ್ತಾ ಕಹಂಡ ಎಂಬಲ್ಲಿ ದಯ ಮಾಡಿಸ್ತಾರೆ. ಅಲ್ಲಿ ಶ್ರೀಮಠದ ಅನೇಕ ಶಿಷ್ಯರಿದ್ದರು. ಮಧ್ವಾರು ಸಹ ತುಂಬ ಜನರಿರುವಂತಹ ಊರು. ಅಲ್ಲಿನ ಭಕ್ತರ ಮನೆಗಳಲ್ಲಿ ದಿನಕ್ಕೊಂದರಂತೆ ಅನೇಕ ಭಿಕ್ಷೆಗಳಾದವು. ಇದು ರಾಘವೇಂದ್ರ ಸ್ವಾಮಿ ಅವರ 8ನೇ ಪವಾಡ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು ಇಂತಹ ಅನೇಕ ಪವಾಡಗಳಿಂದ ಪವಾಡ ಪುರುಷ ಎಂಬಂತಹ ಹೆಸರನ್ನು ಗಳಿಸಿದ್ದಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ, ಈ ಒಂದು 8ನೇ ಪವಾಡ ನಿಮಗೆ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ 9ನೇ ಪವಾಡದ ಬಗ್ಗೆ ನಿರೀಕ್ಷೆಯನ್ನು ಇಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.